ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನೀವು ಇಲ್ಲಿ ಪಟ್ಟ ಹುಂಜಗಳಾದ್ರೆ ನೋಡ್ಬೋದು. ಇವು ಒಟ್ಟು ಬಂದುಬಿಟ್ಟು ಆರು ಇದಾವಂತ. ಇವು ಆರನ್ನಾದ್ರೆ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಇವು ಬಂದ್ಬಿಟ್ಟು ಹಸಿಲ್ಲು ಮತ್ತು ಇನ್ನೂ ಇದಾವ ಇವ್ರ ಕಡೆ ಈರೋಡ ಈರೋಡ ತಳಿಯ ಕೋಳಿಗಳು ಸಹ ಇದಾವ. ವಿಡಿಯೋ ಕೊನೆಯಲ್ಲಿ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಇಲ್ಲಿ ಇವತ್ತು ವಿಡಿಯೋದ ಸಹ ನೋಡ್ಬೋದು ನೀವು. ಇವೆಲ್ಲ ಆರಿದಾವ, ನೀವು ಎಲ್ಲ ನೋಡ್ಬೋದು, ಒಂದೇ ಕಲರು. ಇವೆಲ್ಲ ಏಜ್ ಬಂದ್ಬಿಟ್ಟು ಸೇಮ್ ಏಜು. ಇವಕ್ಕೆಲ್ಲ ಈಗ ಸೆವೆನ್ ಮಂತ್ ಅಂದರೆ ಏಳು ತಿಂಗಳು ಏಜ್ ಅಂತ ಹೇಳಿದ್ದಾರೆ. ಇವು ಬಂದ್ಬಿಟ್ಟು ಹಸಿಲ್ ಮರಿಗಳು ಅಂತ ನೋಡಿ, ಹಸಿಲ್ ಪಟ್ಟ ಹುಂಜಗಳು ಒಟ್ಟು ಆರಿದಾವ. ಇಟ್ರ ರೇಟ್ ಬಂದ್ಬಿಟ್ಟು ಅಣ್ಣವರು ನಮಗೆ ಜೋಡಿಗೆ ಎರಡೂವರೆ ಸಾವಿರ ಅಂತ ಹೇಳಿದ್ದಾರೆ. ಡಿಸ್ಕೌಂಟ್ ಬಗ್ಗೆ ಏನು ಹೇಳಿಲ್ಲ ಅಣ್ಣವರಾದರೆ. ಇವು ಆರಿದಾವ. ನಿಮಗೆ ಎರಡು ತೊಗೊಂಡ್ರೆ ಎರಡೂವರೆ ಸಾವಿರ ಅಂತೆ. ನೀವೇನಾದರೂ ಒಟ್ಟಿಗೆ ತೊಗೊಂಡ್ರೆ ಇನ್ನೂ ಕಡಿಮೆ ಆದರೂ ಕೂಡ ಮಾಡ್ಬೋದು. ನೀವು ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರಲ್ವ, ಇವು ಬಂದ್ಬಿಟ್ಟು ಈರೋಡ ಮರಿಗಳಂತೆ. ಎರಡು ಮರಿ ಒಂದು ತಾಯಿ ಅಂತೆ. ಅಂದರೆ ಒಂದು ಯಾಟೆ ಎರಡು ಮರಿ ಇದಾವ. ಇವು ಸೇರಿಬಿಟ್ಟು ಇವೆರಡು ಸೇರಿಬಿಟ್ಟು ಅಣ್ಣವರು ರೇಟ್ ಬಂದುಬಿಟ್ಟು ಇವು ಕೂಡ ಮೂರುವರೆ ಸಾವಿರ ಏನೋ ಹೇಳಿದರು, ಬಟ್ ನೆನಪಿಲ್ಲ. ನೀವು ಅಣ್ಣವ್ರಿಗೆ ಒಂದು ಸಲ ಕಾಲ್ ಮಾಡಿ. ಅಣ್ಣವ್ರ ಮೊಬೈಲ್ ನಂಬರ್ ಬಂದುಬಿಟ್ಟು ವೀಡಿಯೋ ಟೈಟಲಲ್ಲಿರುತ್ತೆ. ಇನ್ನು ಇವರ ಅಡ್ರೆಸ್ ಬಂದುಬಿಟ್ಟು ಎಚ್ ಡಿ ಕೋಟೆ ಅಂತೆ, ಜಿಲ್ಲೆ ಬಂದುಬಿಟ್ಟು, ಊರು ಬಂದುಬಿಟ್ಟು ಮೈಸೂರು ಅಂತೆ ಇವ್ರದ್ದು. ನಿಮ್ಗೆ ಏನಾದರೂ ತೊಗೋಬೇಕನ್ನಿಸಿದ್ರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಅಣ್ಣವರು ಊರು ಬಂದುಬಿಟ್ಟು ಮೈಸೂರು ಅಂತ ನೋಡಿ, ಮತ್ತೆ ಮತ್ತೆ ಹೇಳ್ತೀನಿ, ಮೈಸೂರು ಅಂತ. ಯಾರಾದರೂ ತೊಗೋಬೇಕನ್ನಿಸಿದ್ರೆ ದಯವಿಟ್ಟು ನೀವೇ ಹೋಗಿ ತೊಗೊಳ್ರಿ. ಇವು ನೋಡ್ಬೋದು, ಇವು ಬಂದುಬಿಟ್ಟು ಈರೋಡ ಜಾತಿ, ಒಂದು ಯಾಟೆ ಎರಡು ಮರಿ. ಇವು ಸಹ ಸೇಲ್ ಮಾಡ್ತಾ ಇದ್ದಾರೆ. ಯಾರಾದರೂ ಬೇಕಿದ್ದರೆ ಕಾಲ್ ನೋಡಿಬಿಟ್ಟು ಕಾಲ್ ಮಾಡಿ.